ಬರೆಯೋಲ್ಲ, ಇದು ನಾವು ಹೇಳೋದಲ್ಲ, ಪರದೇಶದವ್ರು ಹೇಳುವಂಥ ಒಂದು ಮಾತು. ವೈನತ್ಸಾಂಗ್ನಂಥವನು ಎಲ್ಲಿಂದ ಎಲ್ಲಿಗೆ ನಡ್ಕೊಂಡು ಬರ್ತಾನವ, ಚೀನಾದಿಂದ ನಿಮ್ಮ ಭಾರತಕ್ಕೆ ಬರ್ತಾನೆ. ಎಷ್ಟು ತೊಂದರೆಗಳಾಗ್ತವೆ. ಅವನ ಜೊತೆಗಿದ್ದವರೆಲ್ಲ ರಾಜ ಮಹಾರಾಜರೆಲ್ಲ ಅವನಿಗೆ ಬಹಳ ಅನುಕೂಲತೆಗಳನ್ನು ಕೊಡ್ತಾನೆ. ಏನೇನು ಬೇಕು ಅವನಿಗೆಲ್ಲ ಅನುಕೂಲತೆಯನ್ನು ಕೊಡ್ತಾನೆ. ಅವನ ಜೊತೆಗೆ 4 ಮಂದಿನೂ ಕೊಡ್ತಾನೆ. ಎಷ್ಟೋ ಜನ ಆ ಇದರಲ್ಲಿ ಬರ್ಬೇಕಾದ್ರೆ, ಇದರಲ್ಲಿ ಮರುಭೂಮಿಯಲ್ಲಿ ಬರಬೇಕಾದ್ರೆ ಸರಿಯಾಗಿ ನೀರು ಸಿಗಲಾರದೆ ಅವನ ಜೊತೆಗಿದ್ದವರು ಸಾಯುವಂಥ ವ್ಯವಸ್ಥೆ ಆಗ್ತದೆ. ಆದ್ರೆ ಅಂಥದ್ರಲ್ಲಿ ಉಳ್ಕೊಂಡು ಬಂದು ಬುದ್ಧನನ್ನೆಲ್ಲ ಸ್ಟಡಿ ಮಾಡಿ ಭಾರತದ ಬಗ್ಗೆ ಒಂದು ಮಾತನ್ನು ಬರೀತಾನೆ. ಭಾರತವನ್ನು ನಾವು ನೋಡಿದೆ ಅಂತಂದ್ರೆ ಬುದ್ಧ ಇಲ್ಲಿ ಯಾಕೆ ಬಂದು ಹೋದ ಅಂತಂತ ಹೇಳಿದರೆ, ಇಲ್ಲಿಯ ಜನ ಬಹಳ ವಿಶ್ವಾಸದ ಜನ, ಅದರ ಜೊತೆಗೆ ಅವರು ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತಕ್ಕಂಥ ಜನ ಇವರು ಅನ್ನೋದನ್ನು ಬರೀತಾನೆ ನಾವೆಲ್ಲ ಒಟ್ಟು. ನೋಡ್ರು, ಅಲ್ಲಿಂದ ಇಲ್ಲಿಗೆ ನಡ್ಕೊಂಡು ಬರ್ತಾನೆ. ಇವತ್ತು ನಮಗೆಲ್ಲ ವಾಹನಗಳು ಭಾಳಷ್ಟು ಅದಾವ, ಹೋಗಾಕ ಒಲ್ಲೆ ಅಂತೀವಿ. ಅಲ್ಲಿ ನಮಗೆಲ್ಲ ಅನುಕೂಲ ಐತೇನೋ ಅಂತ ಮೊದಲು ಮೊಬೈಲಲ್ಲಿ ನೋಡ್ಕೋತೀವಿ ನಾವೆಲ್ಲ. ಅನುಕೂಲತೆ ಇದ್ದರೆ ಹೋಗ್ತೇವೆ, ಇಲ್ರಿ ಹೋಗಲ್ಲ. ಅವನು ಅಂತ ಮರುಭೂಮಿಯಲ್ಲಿ ನಡ್ಕೊಂಡು ಬಂದ, ಗವಿಯಲ್ಲಿ ಹೋದ, ಜನ ಹಿಡ್ಕೊಂಡು ಹೋದ್ರು. ರಾಜನ ಕಾಲಕ್ಕಿದ್ದಂಥ ಜನ ಅವನು ಹಿಡ್ಕೊಂಡು ಹೋದ್ರು. ಗವಿಯಲ್ಲಿ ಬುದ್ಧ ಹೋದಂಥ ಗವಿಯಲ್ಲಿ ಹೋಗ್ಬೇಕಾದ್ರೆ ಅವನು ಬಂದು ಬಡಿಯಕ್ಕೆ ಬಂದರು. ಸುಮ್ಮನೆ ಕೂತ, ಅವ್ರಿಗೆಲ್ಲ ಕೈ ಮುಗಿದ, ನಾನು ಬುದ್ಧನನ್ನು ನೋಡ್ಲಿಕ್ಕೆ ಬಂದಿದ್ದೀನಿ, ನಾನು ಯಾವ ಕಳತನವನ್ನು ಮಾಡಲಿಕ್ಕೆ ಬಂದಿದ್ದಿಲ್ಲ ಅಂತಂದ. ಈ ಸಂಸ್ಕೃತಿಯನ್ನು ಹುಡುಕೊಂಡು ಬಂದಂಥ ಜನ ಬಹಳಷ್ಟು ಜನ ಇತಿಹಾಸದಲ್ಲಿ ಸಿಗ್ತಾರೆ ನಮಗೆಲ್ಲ. ಹಂಗೆ ಇತಿಹಾಸವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಅಹಲ್ಯಾಬಾಯಿ ಮಾಡಿದ್ಲು ಅಂತಂತ ಹೇಳಿ ಅದನ್ನು ನೋಡಿದ ಮೇಲೆ ಸುಮ್ಮನೆ ಅದು ಇದು ಪುರಾಣ ಹಚ್ಚೋದಕ್ಕಿಂತ, ಅದು ಪುರಾಣದಲ್ಲಿಯೂ ಸಂಸ್ಕೃತಿ ಇರ್ತದೆ, ಅದಕ್ಕಿಂತಲೂ ಹೆಚ್ಚಾಗಿ ಒಬ್ಬ ಹೆಣ್ಣುಮಗಳು, ನಾವು ಬಹಳಷ್ಟು ಜನ ಅಂತೀವಿ ಹೆಣ್ಣುಮಗಳು ಹೆಣ್ಮಗಳು ಅಂತಂದು ಕೂಡ ಮೊಳಕಾಲು ಕೆಳಗೆ ಅಂತ ನೇರವಾಗಿ ನಾವು ಮಾತಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಬೆಳ್ಕೊಂಡು ಬಂದದ. ಆದ್ರೆ ಅಲ್ಲ ಅನ್ನೋದನ್ನು ಸಾಬೀತು ಮಾಡಿದಂಥ ಒಬ್ಬ ಹೆಣ್ಣುಮಗಳು ನಮ್ಮ ಮಧ್ಯದಲ್ಲಿ ಆಗಿ ಹೋದಂಥ ಇತಿಹಾಸ ಇದು. ಅದೇ ಒಂದು ಪರಂಪರೆಯನ್ನು ನಮ್ಮ ಎಲ್ಲ ಹೆಣ್ಮಕ್ಳು ಇವತ್ತು ಉಳಿಸಿಕೊಂಡು ಬರ್ತಕ್ಕಂಥ ವ್ಯವಸ್ಥೆ. ಒಬ್ಬ ಹೆಣ್ಣು ಮಗಳು ತನ್ನ ಮನೆಯನ್ನು ಬಿಟ್ಟು ಅಲ್ಲಿಂದ ಎಲ್ಲ ಅಡ್ಡಾಡ್ಕೊಂತ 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 ಬಂದು ಗಡಿಲೇಜ್ ಆಶ್ರಮವನ್ನು ಸೇರಿ ಅವರಿಂದ ದೀಕ್ಷೆಯನ್ನು ತಗೊಂಡು ಅಲ್ಲಿ ಉಳ್ಕೊಂಡು ಜನರು ಬಿಟ್ಟು ಹೋದಂಥ ಸ್ಮಶಾನದಲ್ಲಿ ಜನರು ಬಿಟ್ಟು ಹೋದಂಥ ಹಾಸಿಗೆಗಳನ್ನು, ಹೊದಿಕೆಗಳನ್ನು, ಸೀರೆಗಳನ್ನು ತಗೊಂಡು ತೊಳೆದು ಅವನ್ನೇ ಹಾಸಿಕೊಂಡು ಅವನ್ನೇ ಹೊದ್ದುಕೊಂಡು ಮಲಗಿದಂಥ ಒಬ್ಬ ತಾಯಿ ಮಾಡಿದ್ದೇನು ಅಂತಂತ ಹೇಳಿದ್ರೆ ಇಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ಸಂಸ್ಕೃತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ಲು. ನಾವೆಷ್ಟು ಅನ್ಸ್ತೀವಿ, ಸ್ಮಶಾನಕ್ಕೆ ಹೋದ್ರೆ ಎಂತ ಜಲ್ದಿ ಹೊರಗೆ ಹೋದೆವಪ್ಪೋ ಅಂತಿರ್ತೀವಲ್ಲ, ಅಲ್ಲ, ಅಟ್ಟು ಭಯ ನಮಗೆ. ಆದ್ರೆ ಆ ತಾಯಿ ಆ ಕಾಲಕ್ಕೆ ಅವನ್ನೇ ತಗೊಂಡು ಅವನ್ನೇ ಸ್ವಚ್ಛ ಮಾಡಿ, ಯಾಕೆ ಅಂತಂದ್ರೆ ಎದೆಯ ಮೇಲೆ ಲಿಂಗ ಬಂತು ಅಂದ್ರೆ ಮುಟ್ಟಿಲ್ಲ, ದೋಷ ಇಲ್ಲ, ಲಿಂಗಮಯ ಶರೀರ ಇದು, ಅದಕ್ಕೆ ಯಾವ ತೊಂದರೆಗಳೂ ಬರೋದಿಲ್ಲ ಅನ್ನೋ ಆತ್ಮವಿಶ್ವಾಸವನ್ನು ಬೆಳೆಸಿಕೊಂಡಂಥ ತಾಯಿ ಅವರೆಲ್ಲ. ಇದೆಲ್ಲ ಒಂದು ಕಾಲಕ್ಕೆ ಅವರೆಲ್ಲ, ಇವ್ರ ಕಾಲಕ್ಕೆಲ್ಲ ಒಂದು ಟೀಮ್ ಇತ್ತು ಅದೆಲ್ಲ ಒಟ್ಟು. ಸೊಲ್ಲಾಪುರ ತನಕನು, ಸೊಲ್ಲಾಪುರದೊಳಗೊಬ್ಬರು ರುದ್ರಮ್ಮ ತಾಯಿ ಅಂತ ಆಗಿ ಹೋದ್ರು ಅವರು. ಅವರು ಅಷ್ಟೇ ನಿಷ್ಠೆಯಿಂದ ಅಷ್ಟೇ ನೋವನ್ನು ಅನುಭವಿಸಿ ಬೆಳೆದಂಥ ತಾಯಿ. ಅಲ್ಲಿಂದ ಮುಂದೆ ಬಂದರು ನಮಗೆ ಸಜ್ಜಲಗುಡ್ಡದ ಶರಣಮ್ಮರು. ಅವರು ತಮ್ಮ ಹಾಲುಮತದಲ್ಲಿ ಹುಟ್ಟಿದರೂ ಸಹಿತ ಜಡೆಯಲ್ಲಿ ಲಿಂಗವನ್ನು ಕಟ್ಟಿಕೊಂಡ್ರು ಅವರು. ಯಾಕೆಂದ್ರೆ ಪಕ್ಕಾ ಲಿಂಗಾಯತರು ನಾವೇನಿದೀವಲ್ಲ, ನಮ್ಮ ಕೊಳ್ಳಗ ಲಿಂಗ ಇರೋದಿಲ್ಲ, ಲಿಂಗ ಕಟ್ಕೊಂಡವ್ರನ್ನ ಭಾಳ ಹಾಸ್ಯ ಮಾಡ್ತೀವಿ ನಾವು. ಆ ತಾಯಿ ಲಿಂಗ ಕಟ್ಕೊಂಡದಕ್ಕೆ ಭಾಳ ಜನ ಹೆಣ್ಮಕ್ಳು ಹತ್ತಿ ಬಿಡ್ಸಕ್ಕೆ ಬಂದಾಗ ಕೂಲಿ ಮಾಡ್ತಿದ್ಲು ಹೆಣ್ಮಗಳಕ್ಕೆ, ದೀಕ್ಷಾ ತಗೊಂಡ ಮೇಲೆ ಕೂಲಿ ಮಾಡ್ತಿದ್ಲು. ಇವರೆಲ್ಲ ಹಾಸ್ಯ ಮಾಡಿದರು. ಈ ಹೆಣ್ಮಗಳು ಕುರುಬರಕ್ಕೆ ಬಂದು ಲಿಂಗ ಕಟ್ಟಿಕೊಂಡು, ಆ ಕಟ್ಟಿದ ಒಬ್ಬ ಸ್ವಾಮಿ ದಡ್ಡ, ಕಟ್ಟಿಕೊಂಡಾಕಿ ಒಬ್ಬಳು ದಡ್ಲು ಅಂತ ಭಾಳ ಹಾಸ್ಯವಾಗಿ ಮಾತಾಡ್ತಾ ಇದ್ರು. ಅದೆಲ್ಲ ಬರುತ್ತೆ ಅವ್ರ ಪುಸ್ತಕದಲ್ಲಿ. ಅವರನ್ನು ನಾನು 3 ಬಾರಿ ದರ್ಶನ ತಗೊಂಡಿದ್ದೀನಿ. ಅವರ ಸಮಾಧಿಯನ್ನು ಅಗದಿ ಮುಂದೆ ನಿಂತು ಮಾಡಿದ್ದೀನಿ. 2 ಸಮಾಧಿಗಳನ್ನು ನಾನು ಮುಂದೆ ನಿಂತು ಮಾಡಿದ್ದೀನಿ. ಅವೆರಡು ಸಮಾಧಿಗಳಲ್ಲಿ ವಾಸನೆ ಇಲ್ಲ, ಬಾಡಿ ವಾಸನೆ ಇಲ್ಲ. ಹೆಂಗ ಅವರು ಇದ್ದಾಗ ಮುಖ ಇತ್ತು, ಪೂರ್ಣ ಮುಚ್ಚೋ ತನಕನೂ ಮುಖ ಹಂಗೆ ಇತ್ತು. ಇದು ಆ ಶಿವಯೋಗದ ಒಂದು ರಹಸ್ಯ ಇದು. ಆ ತಾಯಿಗೆ ಅಷ್ಟು ತಾಕತ್ತಿತ್ತು, ಅಷ್ಟು ತಾಕತ್ತಿತ್ತು. ಆ ತಾಯಿ ಇವರು ಅನ್ನೋದು ನೋಡಿ ನಮ್ಮ ಗುರುವಿಗೆ ಅಪಹಾಸ್ಯ ಆಗಬಾರದು. ನಾನು ದೀಕ್ಷಾ ತಗೊಂಡಿದ್ದು ಖರೆ, ನನ್ನ ಬೈಲಿಯವರು ಗುರುಗಳನ್ನು ಬೈಬಾರ್ದು ಅಂತಂತ ಹೇಳಿ ಆ ಲಿಂಗವನ್ನು ಮುಡಿಯಲ್ಲಿ ಕಟ್ಕೊಂತಿದ್ಲು. ಮೊದಲೆಲ್ಲ ಮುಡಿ ಕಟ್ತಿದ್ರು, ಈಗ ಜಡಿ ಬಂದವೆಲ್ಲ ಒಟ್ಟು ಅಲ್ಲ, 2 ಜಡಿ 3 ಜಡಿ, ಆಮೇಲೆ ಇನ್ನೂ ಜಡಿಗಳು ಬಂದಾವೆಲ್ಲ. ನೀವೇನು ಇವತ್ತೆಲ್ಲ ಜಡಿ ಹಾಕ್ತೀರಿ, ಜಡಿ ಬಿಡ್ತೀರಿ, ಇವೆಲ್ಲವೂ ನೀವು ಇದಕ್ಕೆ ಹೋದ್ರೆ ಆಗಲೇ ಹೇಳಿದ್ರು ಅಪ್ಪಗಳು, ಅದು ಯಾವ್ದು ಹೇಳಿದ್ರು, ಅಜಂತ ಎಲ್ಲೋರ. ಅಜಂತ ಎಲ್ಲೋರಕ್ಕೆ ಹೋದ್ರೆ ನಿಮ್ಗೆ ಎಲ್ಲ ಮುಡಿಗಳು ಸಿಗ್ತಾವೆ. ಎಲ್ಲ ಬೆಲ್ ಬಾಟಮ್ ಪ್ಯಾಂಟ್ ಅಂತ ಬಂದು ಹೋತು, ಅದು ಅದರ ಸಿಗ್ತದೆ. ನೀವು ಹೋಗಿ ನೋಡ್ರಿ, ಸೂಕ್ಷ್ಮವಾಗಿ ನೋಡ್ರಿ ಅವನ್ನೆಲ್ಲ, ನಿಮಗೆ ಯಾವ್ಯಾವ್ದು ಜಡಿ ಬೇಕೆಲ್ಲ ಸಿಗ್ತಾವ. ಅಷ್ಟು ಆ ಕಾಲಕ್ಕೆ ಒಬ್ಬ ಕಲಾಕಾರವನ್ನೆಲ್ಲ ಮಾಡಿದ್ದಾರೆ ಎಲ್ಲ ಒಟ್ಟು. ಆವಾಗ ಮುಡಿ ಅಂತ ಕಟ್ತಿದ್ರು ಇಲ್ಲೆಲ್ಲ ಒಟ್ಟು. ಆ ಮುಡಿಯನ್ನು ಕಟ್ತಿದ್ರೆ ಜಡಿಯನ್ನು ಇಲ್ಲಿ ಸುತ್ತಾಕಿ ಈಗ ಎಷ್ಟೋ ಜನ ಕಟ್ಕೋತಾರೆ. ಈಗ ಫ್ಯಾಷನ್ ಆಗೈತೆ ಅದು, ಅದು ಖಾಯಂ ಇತ್ತು ಅವಾಗೆಲ್ಲ. ಆ ಮುಡಿಯಲ್ಲೇ ಲಿಂಗವನ್ನು ಇಟ್ಟು ಕಟ್ಟಿ ಅದಕ್ಕೆ ಬಟ್ಟಿಯನ್ನು ಕಟ್ತಿದ್ರು, ಬೀಳಬಾರ್ದು ಕೆಳಗ ಅಂಥೇಳಿ. ಕೆಲಸಕ್ಕೆ ಹೋದಾಗ ಬೆಳಿಗ್ಗೆ ಪೂಜೆ ಮಾಡ್ಕೊಳೋದು ಕಟ್ಕೊಳೋದು ನೋಡ್ರಿ. ಅಂಥ ತಾಯಿ ಶಿವಯೋಗದಲ್ಲಿ ಅದ್ಭುತವಾದ ಸಾಧನೆಯನ್ನು ಮಾಡಿದ್ಲು. ಎಷ್ಟು ಸಾಧನೆ ಅಂತಂದ್ರೆ ಆಗಿನ ಕಾಲಕ್ಕೆ ರಂಭಾಪುರಿ ಜಗದ್ಗುರುಗಳು ಬರಬೇಕಾದ್ರೆ ಉತ್ಸವದಿಂದ ಬರಬೇಕಾಗಿತ್ತು ಒಂದು ಊರು ಪ್ರವೇಶಕ್ಕೆ. ಅಮ್ಮಾರ ಸಾಧನೆಯನ್ನು ನೋಡಿ ಯಾವ ಉತ್ಸವ ಇಲ್ಲದೆ ಸಾದಾ ಸೀದಾ ಬಂದು ಅವರಿಗೆ ದರ್ಶನ ಕೊಟ್ಟು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದರು. ಇದು ಯಾವ ಶಕ್ತಿ ಅಂದರೆ ಶಿವಯೋಗದ ಶಕ್ತಿ. ಒಬ್ಬ ಹೆಣ್ಣುಮಗಳ ಮನಸ್ಸು ಮಾಡಿದರೆ ಎಂಥ ಜಗದ್ಗುರುಗಳು ಸಹಿತ ಸಮ್ಮುಖ ಬರಬೇಕು ಅನ್ನುವಂಥ ಒಂದು ವ್ಯವಸ್ಥೆ. ಆಮೇಲೆ ನಮಗೆ ಸಿಗೋರು ಸಜ್ಜ ಇವ್ರು ನಮ್ಮ ಗಡಿಗೆ ಅಮ್ಮಾರು.
ಮೂರು ಮಂದಿ ನೋಡೀನಿ ನಾನು. ಸೊಲ್ಲಾಪುರದವ್ರನ್ನೂ ನೋಡೀನಿ, ಇವ್ರನ್ನೂ ನೋಡೀನಿ, ಇವ್ರನ್ನೂ ನೋಡೀನಿಲ್ಲ. ಮೂರು ಮಂದಿ ನೋಡ್ತಕ್ಕಂಥ ಒಂದು ಭಾಗ್ಯ ನಮಗೆಲ್ಲ ಅವೆಲ್ಲ. ಇಂತಿಂಥ ಶರಣರು ಸಿಗೋದು ಕಷ್ಟ ಈ ಕಾಲಕ್ಕೆಲ್ಲ. ಇದೊಂದು ವಿಚಿತ್ರವಾದ ಕಾಲ ಇದೆಲ್ಲ ಅಷ್ಟು. ಇಂಥ ಒಂದು ಕಾಲದಲ್ಲಿ ಇಂತಿಂಥವರೆಲ್ಲ ನಮ್ಮಲ್ಲಿ ಆಗಿ ಹೋಗಿದ್ದಾರೆ. ಅವರೆಲ್ಲ ಕೊಟ್ಟ ಸಂಸ್ಕಾರನೇ ಅವರಿಗೆಲ್ಲ ಇಷ್ಟೆಲ್ಲ ಹಾಡು ಗೀಡು ನಾಟಕ ಕೋಲಾಟ ಗೀಲಾಟ ಎಲ್ಲವನ್ನೂ ಕಲಿಸ್ತಕ್ಕಂಥದ್ದು. ಅದನ್ನು ಇವತ್ತು ಅವರು ಮುಂದುವರ್ಸ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ. ನಮ್ಮ ಪೇಟಿ ಮಾಸ್ತರ್ ಚಲೋ ಕೆಲಸ ಮಾಡಿದ್ದಾರೆ, ಇವರಿಗೆಲ್ಲ ಚಲೋ ಟ್ರೈನಿಂಗ್ ಕೊಟ್ಟಾರ. ಅವರಿಗೂ ಈ ಕಡೆಗೂ ಟ್ರೈನಿಂಗ್ ಕೊಟ್ಟಾರ, ಆ ಕಡೆಗೂ ಟ್ರೈನಿಂಗ್ ಕೊಟ್ಟಾರ. ಈ ಜುಗುಳು ಬದ್ದಿ ಹತ್ತಿಲ್ಲ ನಮಗೆ. ನಾವೇನು ಕಡಿಮೆ ಅಂತ ಇವ್ರು ಅಂತಾರೆ, ನಾವೇನು ಕಡಿಮೆ ಅಂತ ಇವ್ರು ಅಂತಾರೆ. ಇದು ಚಲೋ, ಹಿಂಗಿರಬೇಕು, ಇದೊಂದು ಒಳ್ಳೆ ಪದ್ಧತಿ ಇದು. ಅಂದರೆ ಹಾಡೋದ್ರಿಂದ ಅದಕ್ಕೊಂದು ಉತ್ಸಾಹ ಬರ್ತದೆ, ಒಂದು ಸಂಸ್ಕೃತಿ ಬರ್ತದೆ. ನಾನು ಇದಕ್ಕೆ ಹೋಗಿದ್ದೆ, ಮಥುರಾಕ್ಕೆ ಹೋಗಿದ್ದೆ. ನಾನು 87ರಲ್ಲಿ ಮಥುರಾಕ್ಕೆ ಹೋಗಿದ್ದೆ. ಮಥುರಾಕ್ಕೆ ಹೋದಾಗ ಮಥುರಾ ಹೋಗಿ ಕೃಷ್ಣನ ಹತ್ರ ಹೋಗಿ ನೋಡಿಕೊಂಡು ನಾನು ಹೊರಗೆ ಬಂದೆ. ಒಂದು 116 ಜನ ಕುತ್ಕೊಂಡಿದ್ರು, ಈ ಕಡೆ ಒಂದು 16 ಜನ ಕುತ್ಕೊಂಡಿದ್ರು. ಆ ಕೃಷ್ಣನ ಭಜನೆಯನ್ನು ಹಿಂದಿ ಒಳಗೆ ಅಂತಿದ್ರು. ಅರ್ಧ ತಾಸು ಕುತ್ಕೊಂಡು ಕೇಳಿದೆ ನಾನು. ಆಮೇಲೆ ಹೆಣ್ಮಕ್ಳು ಸ್ವಲ್ಪ ಮಾತಾಡಿಸಿದೆ, ಒಂದಿಬ್ರು ಹೆಣ್ಮಕ್ಳನ್ನ, ನೀವು ಎಲ್ಲಿಯವರು ಏನು ಅಂತ ಕೇಳಿದರೆ, ನಾವೆಲ್ಲ ರಾಜಸ್ಥಾನ, ಗುಜರಾತು ಈ ಕಡೆ ಈ ಕಡೆಯಿಂದೆಲ್ಲ ಬಂದವರು, ನೀವೇನು ಮಾಡ್ತೀರಿ ಅಂತ ಕೇಳಿದ್ರೆ, ನಮ್ಮ ಮನೆಯವರೆಲ್ಲ ಬೆಳ್ಳಿ ಬಂಗಾರದ ವ್ಯಾಪಾರದ, ಆಗಿನ ಕಾಲಕ್ಕೆ ಲಕ್ಷಾಧೀಶರು. ಆ ಅಭಂಗವನ್ನು, ಆ ಹಾಡನ್ನು ಅಗದಿ ಕೈ ಮೇಲ್ ಮಾಡಿ ಚಪ್ಪಾಳೆ ಹೊಡ್ಕೊಂಡು ಅಗದಿ ಭಕ್ತಿಯಿಂದ ಹಾಡ್ತಿದ್ರು ಅವರೆಲ್ಲ ಒಟ್ಟು. ಅಂದರೆ ಮನುಷ್ಯನ ಸಂಸ್ಕೃತಿ ಅನ್ನೋದು ಹೆಂಗದ ನಮ್ಮ ಭಾರತದಲ್ಲಿ ಅಂದ್ರೆ, ಸಾಹುಕಾರಿಕೆ ನೋಡೋದಿಲ್ಲ, ಭಕ್ತಿ ಪರವಶವಾದಾಗ ಅದೆಲ್ಲದನ್ನೂ ಮರೆಸ್ತಕ್ಕಂಥ ಕೆಲಸವನ್ನು ಈ ಭಕ್ತಿ ಮಾಡ್ತದೆ, ಭಕ್ತಿ ಮಾಡ್ತದೆ. ಅದಕ್ಕಂಥ ಒಂದು ಭಕ್ತಿ ಪರಂಪರೆ ಇವತ್ತು ಸಹಿತ ಉಳ್ಕೊಂಡು ಬಂದದ. ಇಲ್ಲಿ ಕೊಲ್ಹಾಪುರದಲ್ಲಿ ಒಂದು ಜೈನರು ಮನೆ ಇತ್ತು. ಅವ್ರು ಇಲ್ಲೇ ನಮ್ಮ ಕರ್ನಾಟಕದವರು, ಲಚ್ಚರ್ ಅವರು. ಅಲ್ಲಿ ಹೋಗಿ ಮನೆ ಕಟ್ಟಿಕೊಂಡು ಅಲ್ಲಿದ್ದರು. ವಯಸ್ಸಾದ್ಮೇಲೆ ಅವ್ರೇನೋ ಮೊದಲು ಚಿಕ್ಕವರಿದ್ದಾಗ ಈ ಮಠಕ್ಕೆ ಬರ್ತಿದ್ರಂತೆ, ಭಾಳ ಸತಿ ಬರ್ತಿದ್ರಂತೆ, ಅವ್ರ ಗಂಡ ಹೆಂಡತಿ ಎಲ್ಲ ಬರ್ತಿದ್ರಂತೆ. ಲಗ್ನಕ್ಕಿಂತ ಮೊದಲು ಬರ್ತಿದ್ರು. ವಯಸ್ಸಾತು, ಒಂದು ಸತಿ ಬಂದು ಹೋಗ್ಬೇಕು ನೀವು ಅಂತಂಥೇಳಿ ಅಲ್ಲಿಂದ ಫೋನ್ ಮಾಡಿದ್ರು. ನನಗೆ ಆರಾಮಿಲ್ಲ, ಒಂದಿಷ್ಟು ಬಂದು ಹೋಗಿ ದರ್ಶನ ಕೊಟ್ಟು ಹೋಗ್ರಿ ಅಂತ ಫೋನ್ ಮಾಡಿದರು. ಅವ್ರದ್ದೆಲ್ಲ ಅಡ್ರೆಸ್ ತೊಗೊಂಡು ಅಲ್ಲಿ ಹೋದೆ ನಾನು. ಹೋಗಿ ಆ ಮನೆಗೆ ಹೋಗಿ ಎಲ್ಲ ಹೋಗಿ ಪಾದಪೂಜೆ ಮಾಡಿಕೊಂಡ್ರು, ಆಶೀರ್ವಾದ ತೊಗೊಂಡ್ರು. ಈಗ ಮೊನ್ನೆ 2 ವರ್ಷದಿಂದ ತೀರ್ಕೊಂಡ್ರು ಅವ್ರು ಪಾಪ. ಭಾಳ ಅಗದಿ ಭಕ್ತಿಲೇ ಎಲ್ಲ ಮಾಡಿದ ಮೇಲೆ ಅಲ್ಲಿ ಒಂದು 4-5 ಜನ ಹೆಣ್ಮಕ್ಳು ಬಂದರು ನನ್ನ ಕಡೆ. ಇಲ್ಲ, ನೀವು ಬಂದದ್ದು ಭಾಳ ಚಲೋ, ನಾವು ಪ್ರತಿ ವಾರಕ್ಕೊಮ್ಮೆ ನಾವು ಭಜನಾ ಮಾಡ್ತೀವಿ, ಸ್ವಲ್ಪ ಬರ್ರಿ ನಮ್ಮ ಭಜನಾ ಕೇಳಿ ಹೋಗ್ರಿ ಅಂದ್ರೆ ಅವರು. ನನಗೆ ಆಶ್ಚರ್ಯ ಆಯ್ತು, ಬರ್ತೀನಿ ಅಂತಂದೆ ನಾನು. ಟೈಮ್ ಇತ್ತು, ಹೋದೆ ನಾನು. ಒಂದು ಮನೆಗೆ ಹೋದ್ರೆ 5 ಮನೆಗೆ ಹೋಗ್ಬೇಕಾತು. ಅಲ್ಲಿ ಮತ್ತೊಂದು ಭಜನಾ ಸಂಘ ಬಂತು, ಇಲ್ಲ ನಮಗಷ್ಟು ಬಂದು ಹೋಗ್ರಿ.
ಅಲ್ಲಿ ಎರಡು ಅಭಂಗ, ಅಲ್ಲಿ ಎರಡು ಅಭಂಗ, ಅಲ್ಲಿ ಎರಡು ಅಭಂಗ, 5 ಮನೆ ಅಡ್ಡಾಡಿ ಬರ್ಬೇಕಾತೆಲ್ಲ ಅವತ್ತು. ಯಾಕೆ ಹೇಳ್ತೀನಿ ಅಂದರೆ ಅವರೆಲ್ಲ ಲಕ್ಷಾಧೀಶರು. ಅದನ್ನು ಇಟ್ಟುಕೊಂಡು, ಲಕ್ಷಾಧೀಶರು ಇಟ್ಟುಕೊಂಡು ಬಹಳ ವ್ಯವಸ್ಥಿತವಾಗಿ ಒಂದೊಂದು ಓಣಿಯಲ್ಲಿ ಒಂದೊಂದು ತಮ್ಮದೇ ಆದ ಸಂಘವನ್ನು ಮಾಡಿಕೊಂಡು ಪ್ರತಿ ತಿಂಗಳಿಗೆ ಒಮ್ಮೆ ಆ ಭಜನೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ಅವರೆಲ್ಲ. ನನಗೆ ಬಹಳ ಭಾಳ ಖುಷಿ ಆಯ್ತು ಅವರಿಗೆಲ್ಲ. ಬರೀ ತಾರೀಖ ಕೊಟ್ಟು ಎಷ್ಟು ಖುಷಿ ಆಗ್ಬೇಕು ಅವರು ಅಂತಂದ್ರೆ ಅಷ್ಟು ಖುಷಿ ಆದ್ರು ಅವರೆಲ್ಲ ಅವತ್ತು. ಅಂದರೆ ಭಕ್ತಿ ಪಂಥ ಏನು ಮಾಡುತ್ತೆ ಅಂದರೆ ಸಂಸ್ಕೃತಿಯನ್ನು ಉಳಿಸ್ತದೆ. ಅಲ್ಲಿ ನಾವು ನೋಡೋದು. ಅದಕ್ಕೆ ಭಜನಾ ಯಾಕೆ ಬೇಕು ಅಂತಂದ್ರೆ ಮನುಷ್ಯನ ಮನಸ್ಸನ್ನು ಸ್ವಚ್ಛ ಮಾಡತಕ್ಕಂಥ ಕೆಲಸ ಭಜನಾ ಮಾಡ್ತದೆ. ಅದನ್ನು ಚಂದ್ರಗಿ ಸರ್ ತುಂಬ ಚೆನ್ನಾಗಿ ಅವರ ಅಪ್ಪ ಇಟ್ಟ ಹೆಜ್ಜೆಯನ್ನು ಅವರು ಮತ್ತಷ್ಟು ದೊಡ್ಡದು ಮಾಡಿದ್ದಾರೆ. ನೋಡ್ರಿ, ಅವ್ರ ತಂದೆಯವರು ಈಚೆಕರಂಜಿ ತನಕ ಹೋಗಿ ಕರೆಸಿ ಬರ್ತಕ್ಕಂಥ ವ್ಯವಸ್ಥೆ ಈಗೂ ಇವರೆಲ್ಲ ಅಡ್ಡಾಡಿದಾರೆಲ್ಲ ಅವತ್ತು. ಅಂದರೆ ಒಬ್ಬ ಮನುಷ್ಯ ಸ್ವಲ್ಪ ಸಮಾಧಾನವಾಗಿ ಕೆಲಸ ಮಾಡಿದ ಅಂದರೆ 10 ಮನೆಗಳು ಸಂಸ್ಕೃತಿವಂತರಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಇದು ಭಾರತೀಯ ಸಂಸ್ಕೃತಿಯಲ್ಲಿ ಇರೋದು. ಅದಕ್ಕೋಸ್ಕರ ಅಂಥ ಒಂದು ಸಂಸ್ಕೃತಿಯನ್ನು ತಾವೆಲ್ಲ ಉಳಿಸ್ಕೊಂಡು ಬಂದಿದ್ದೀರಿ. ಇನ್ನು ಎಲ್ಲ ಹಿರಿಯರು ಅದೊಂದು ಖುಷಿ ನಮಗೆ ಏನು ಅಂತಂದ್ರೆ, ಅತ್ತಿ ಸೊಸೆ ಅಂದ್ರೆ ಅತ್ಲಾಗೊಂದು ಇತ್ಲಾಗೊಂದು ಮುಖ ಇರ್ತಾವೆ. ಈಗ ಲಗ್ನ ಆಗಬೇಕಾರೆ ಅತ್ತಿಯವ್ರು ಇದಾರೆ ಅಂತ ಕೇಳ್ತಾನೆ. ಇಲ್ಲ, ಅತ್ತಿಯವ್ರು ಇದಾರೆ, ನೀವೇನು ಕಾಳಜಿ ಮಾಡಬೇಡ್ರಿ, ಆ ಹುಡುಗ BA ಆಗ್ಯದಾನ, ಅವನು ಬೆಂಗಳೂರಿಗೆ ಹೋಗಿ ಪುಣಾಕ ಇರ್ತಾನ, ಆ ಕಡೆ ಹೋಗ್ಬಿಡಿ ಅಂತಾರೆ. ಲಗ್ನ ಆಗ್ತದಂಗ್ಲ ವಿಮಾನ ಹತ್ತೇ ಬಿಡ್ತಾರೆ, ಮುಗ್ದ ಹೋದ ಕಡೆ. ಈ ಕಡೆ ಈ ಕಡೆಗೆ ನೋಡಂಗೇ ಇಲ್ಲ ಅವರು. ನಾವೊಂದು ಲಗ್ನ ಮಾಡಿದ್ವಿ ಬಾಗಲಕೋಟೆ ಒಳಗೆ. ಅವರು ನಮ್ಮ VC ಇದ್ರು, ತೀರ್ಕೊಂಡ್ರು ಮೊನ್ನೆ ಮೊನ್ನೆ. ಕೃಷಿ ವಿಶ್ವವಿದ್ಯಾಲಯದ ಪಾಟೀಲ್ ಅಂಥೇಳಿ VC ಇದ್ದರು. ಅಲ್ಲಿ ಮೂರ್ನಾಲ್ಕು ಕಡೆ ಕನ್ಯೆ ನೋಡಿದ್ರು, ಅಲ್ಲಿ ಬಂದು ಕನ್ಯೆ ನೋಡಿದರು. ನಮ್ಮ ಹೈಸ್ಕೂಲ್ ಹೆಡ್ ಮಾಸ್ಟ್ರು ಮಗಳಕ್ಕಿ, ಹೆಡ್ ಮಾಸ್ಟ್ರ್ ಮಗಳು ನೋಡಿದರು. ನೋಡಿದ ಮೇಲೆ ಪಾಸ್ ಆತು. ಆ ಹುಡುಗ ಅಮೇರಿಕಾದಾಗ ಅದಾನವ. ನೋಡಿದ ಮೇಲೆ ಪಾಸ್ ಆತು. ಪಾಸ್ ಆದಮೇಲೆ ಇಲ್ಲ ನಮಗೆ ಪಾಸ್ ಆಗೈತಿ, ನಾವು ಲಗ್ನ ಮಾಡಿಕೊಂಡು ಆ ಹುಡುಗ ಅಮೇರಿಕಾಕ್ಕೆ ಹೋಗವ, ಅದಕ್ಕೆ ಲಗ್ನ ಮಾಡ್ಕೊಂಡು ನೀವು ಹ್ಞೂ ಅಂದ್ರೆ ನಾವು ಪಾಸ್ಪೋರ್ಟು ಗೀಸ್ಪೋರ್ಟ್ ಎಲ್ಲ ತೆಗಿಸ್ತೀವಿ ರೀ ಅಂದ್ರೆ ಅವರು. ಆಮೇಲೆ ಆ ತಾಯಿ ನನ್ನ ಹತ್ರ ಬಂದ್ರು. ಅಲ್ಲಿ ಇಲ್ಲಿ ಬಂದಿದ್ದೆ ನಾನು, ಈ ಮಠಕ್ಕೆ ಬಂದಿದ್ದೆ, ಅಲ್ಲಿ ಹೋಗಿದ್ದೆ. ಹೋದಾಗ ಆ ತಾಯಿ ಭಾಳ ಪರಿಚಯ, ನನ್ನ ಹತ್ರ ಮಠಕ್ಕೆ ಬಂದರು. ಯೋಗ ಕಲಿತಿದ್ರು, ನಮ್ಮ ಕೂಡ ಯೋಗ ಕಲಿತಿದ್ದ ಅವರು. ಅಲ್ಲಿ ನಾವು ಬಾಗಲಕೋಟೆ ಒಳಗಿದ್ದಾಗ ಹೆಣ್ಮಕ್ಳದೊಂದು ಟೀಮ್ ಇತ್ತು, ಅವ್ರಿಗೆ ಯೋಗ ಕಲಿಸ್ತಿದ್ದು. ಗಂಡ್ಮಕ್ಳದೊಂದು ಟೀಮ್ ಇತ್ತು, ಅವ್ರಿಗೆ ಯೋಗ ಕಲಿಸ್ತಿದ್ದು. ಆಮೇಲೆ CPEd BPEd ಕಾಲೇಜ್ಗೂ ಯೋಗ ಹೇಳ್ತಿದ್ದೆ, ಯಾಕಂದರೆ ಮಾಸ್ತರ್ ಸಿಕ್ಕಿದ್ದಿಲ್ಲ ಅವ್ರಿಗೆ. ನನಗೆ ಬಂದು ಹೇಳಿದ್ರು, ಇಲ್ಲ ಹಿಂಗಾಗೈತೆ ಅಂತಂತ ಹೇಳಿ. ಆಯಿತು ಅಂಥೇಳಿ 60 ಜನ ಹುಡುಗರು, ಅದ್ರಾಗ 20 ಜನ ಹೆಣ್ಮಕ್ಳು, ಆಮೇಲೆ 40 ಜನ ಗಂಡು ಮಕ್ಕಳು. ಕರೆಕ್ಟ್ 6 ಗಂಟೆಗೆ ಬರ್ತಿದ್ರು. 6ರಿಂದ 7ರ ತನಕ ಯೋಗ ಕೊಟ್ಟೆ ಅವರಿಗೆಲ್ಲ. ಒಂದು ವರ್ಷದ ಸಿಲೆಬಲ್ಸನ್ನು ಒಂದು ತಿಂಗಳಲ್ಲಿ ಕೊಟ್ಟಿದ್ದೆ. ಒಂದು ಹುಡುಗ ಒಂದು ಹುಡುಗಿಯರು ಫೇಲ್ ಆಗಲೇ ಇಲ್ಲ.
ಬೆಂಗಳೂರಿಂದ ಬಂದರು, ನೀವು ಒಂದು ತಿಂಗಳಾಗ ಹೆಂಗೆ ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರು ಅವರೆಲ್ಲ. ಅಜ್ಜಾರು ಹಿಂಗೆಲ್ಲ ಮಾರ್ಗದರ್ಶನ ಮಾಡಿದರು ಅಂತ ಹೇಳಿದವರೆಲ್ಲ ಒಟ್ಟು. ಸ್ವತಃ ಅವರಲ್ಲಿ ನನ್ನ ಹತ್ರ ಬಂದರು, ಎಕ್ಸಾಮ್ನಲ್ಲಿ ನಮ್ಮ ಹತ್ರ ಬಂದು, ನಾವು ಒಂದು ವರ್ಷಗಟ್ಟಲೆ ಕೊಡ್ತೀವಿ, ಒಂದು ತಿಂಗಳಾಗ ಹೆಂಗೆ ಕೊಟ್ರಿ ಅಂದ್ರೆ ಅವರು. ನಾ ಹೇಳಿದೆ ಅವ್ರಿಗೆ, ಇಲ್ಲ ಹಿಂಗೈತಿ ಪರಿಸ್ಥಿತಿ ಹಿಂಗಿತ್ತು, ಪ್ರಿನ್ಸಿಪಾಲ್ ನನ್ನ ಕಡೆ ಬಂದರು, ಯಾರೂ ಸಿಗಲಿಲ್ಲ, ನಮ್ಗೆ ಅದೆಲ್ಲ ಗೊತ್ತಿತ್ತು. ಒಬ್ಬ ಹುಡುಗನ ತಯಾರು ಮಾಡಿದ್ದೆ, ಆ ಹುಡುಗನ ಮೊದಲಿಗೆ ಕಳಿಸಿ ನಾನು ಹೋಗಿ ಅವರೆಲ್ಲ ಯೋಗಾಸನ ಎಲ್ಲ ಕಟ್ಟಿ ನಾನೇ ಕೈ ಕಾಲು ಮುಟ್ಟಿ ಅವ್ರನ್ನೆಲ್ಲ ಮಣಿಸಿದೆಲ್ಲ ಒಟ್ಟು ಅವ್ರಿಗೆ ವಾರ್ಮಪ್ ಕೊಟ್ಟೆ. ಇಷ್ಟೆಲ್ಲ ಆದಮೇಲೆ ಹುಡುಗರು ಇಷ್ಟು ಚಲೋ ತಯಾರು, ಸ್ವಾಮೀಜಿ ಇಷ್ಟು ಸಾಧ್ಯ ಇಲ್ಲ ನಾನು ಮಾಡೋಕೆ ಅಂದ್ರೆ ಅವ್ರು. ಅಂದರೆ ಮನುಷ್ಯನ ಮನಸ್ಸು ಮಾಡಿದರೆ ಏನೆಲ್ಲ ಆಗ್ತದೆ ಅಂತ ಅನ್ನೋದಕ್ಕೆ ಆವಾಗ ಅವ್ರು ಪಾಟೀಲರು ಬಂದರು, ತಾಯಿ ಬಂದರು ನನ್ನ ಕಡೆ ಬಂದಿಲ್ಲ, ಹಿಂಗಾಗಿದೆ ಏನು ಮಾಡೋದು, ಮುಹೂರ್ತಿಲ್ಲ ಅದಿಲ್ಲ ಇದಿಲ್ಲ ಅಂದರು. ನಾ ಒಂದೇ ಮಾತು ಹೇಳಿದೆ, ಲಿಂಗಾಯತರಿಗೆ ಮುಹೂರ್ತ ಆಗಿರ್ತಾ ಇರೋದಿಲ್ಲವ, ಯಾರಾದರೂ ಒಬ್ಬರು ಸ್ವಾಮಿಗಳು ನಿನ್ನ ಕರೆಸು, ಅವ್ರ ಮುಂದಿಟ್ಟು ಲಗ್ನ ಮಾಡಿಕೊಡು, ಎಲ್ಲದೂ ಚಲೋ ಆಗ್ತದೆ ಅಂತ ಹೇಳಿದರು. ಆಯಿತು ಅಂತಂತೇಳಿ ಒಪ್ಕೊಂಡ್ರು ಅವರು, ಗಂಡ ಹೆಂಡತಿ ಇಬ್ಬರು ಒಪ್ಕೊಂಡ್ರು. ನೀವು ಲಗ್ನಕ್ಕೆ ಬರ್ಬೇಕಂತಂದ್ರು. ಬರ್ತೀನಿ ತಗೊಳ್ರಿ, ನಾವು ಇಲ್ಲೇ ಇರ್ತೀವಿ, ಬರ್ತೀನಿ ನಾನು. ಆಮೇಲೆ ಸರ್ ಫೋನ್ ಮಾಡಿದ್ರು ನನಗೆ, ಇಲ್ಲ ಹಿಂಗಾಗೈತೆ, ಹುಡುಗಿನ ನಾವು ಪಾಸ್ ಮಾಡೀವಿ, ಮುಹೂರ್ತ ಇಲ್ಲ ಅಂತಾರೆ, ಅವ್ರಿಗೆ ಹೇಳಿ ನೀವು ನಮ್ಗೆ ಅನುಕೂಲ ಮಾಡಿಕೊಡ್ರಿ. ಆಯ್ತು ಸರ್ ಹೇಳ್ತೇನೆ ಅಂತ ಹೇಳಿ ಅವ್ರು ಒಪ್ಕೊಂಡ್ರು. ಮತ್ತು ಯಾವುದೂ ಮುಹೂರ್ತ ಇದ್ದಿಲ್ಲ, ಲಗ್ನ ಆಯ್ತು. ಲಗ್ನ ಆಗಿ ಮರುದಿವಸ ವಿಮಾನಕ್ಕೆ ಹೋದ್ರು ಅವರು. ಅಂದರೆ ಮನುಷ್ಯನ ಮನಸ್ಸು ಬಹಳ ಚಲೋ ಇತ್ತು ಅಂದರೆ ಮುಹೂರ್ತದ ಅವಶ್ಯಕತೆ ಇಲ್ಲ. ಇವತ್ತಲ್ಲಿ ಬೇಕಾದಂಗೆ ಅದಾರ ಅವರೆಲ್ಲ ಒಟ್ಟು ಲಕ್ಷಾಧೀಶರಾಗ್ಯಾರ, ಮತ್ತೆಲ್ಲ ಆಸ್ತಿ ಗೀಸ್ತಿ ಅಲ್ಲಿ ಅಮೇರಿಕಾದಾಗ ತಗೊಂಡು. ಅಂದರೆ ನಾವೇನು ಹೇಳ್ತೀವಿ ಅಂದ್ರೆ, ಇಲ್ಲಿ ಒಂದು ವಿಶೇಷ ಅಂತಂತ ಹೇಳಿದರೆ, ಒಂದು ಕಡೆ ಅತ್ತಿಯವರು, ಒಂದು ಕಡೆ ಸೊಸೆಯವರು. ಸೊಸೆಯವರು ಕೆಳಗೆ ಕೂತು ಹಾಡ್ತಾರೆ, ಅತ್ತಿಯವರು ಮ್ಯಾಗ ಕುತ್ಕೊಂಡು ನೋಡ್ತಾರೆ. ಇದು ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ. ಇದು ಈ ಜಾನಪದದಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆಗಳು. ಅವ್ರು ನೋಡಿ ಖುಷಿ ಪಡ್ತಾರಲ್ಲ, ಇದಕ್ಕಿಂತ ಆನಂದ ಮತ್ತೇನು ಬೇಕಾಗಿದೆ, ಇದಕ್ಕಿಂತ ದೈವತ್ವ ಮತ್ತೇನು ಬೇಕಾಗಿದೆ? ಇದು ನಾವು ನೋಡೋದಿಲ್ಲ ಎಲ್ಲ ಒಟ್ಟು. ಎಲ್ಲಿ ದೈವತ್ವ ಅಂದ್ರೆ ಹಿರಿಯರು ಚಿಕ್ಕವರಲ್ಲಿ ದೈವತ್ವವನ್ನು ಕಾಣಬೇಕು, ಚಿಕ್ಕವರು ಹಿರಿಯರಲ್ಲಿ ದೈವತ್ವವನ್ನು ಕಾಣಬೇಕು. ಇದು ನಿಮ್ಮ ಭಾರತೀಯ ಸಂಸ್ಕೃತಿ ಎಲ್ಲ ಒಟ್ಟು. ಅದನ್ನು ಮೊದಲಿನಿಂದಲೂ ಬೆಳೆಸ್ಕೊಂಡು ಬಂದು ಉಳಿಸುವಂಥ ಒಂದು ಕೆಲಸವನ್ನು ಗಡಿಲೇಶ್ ತಾಯಿಯಂದಿರು ಮಾಡ್ಕೊಂಡು ಬಂದಿದ್ದಾರೆ. ನಾವು ಸಹ ನೋಡ್ತೀವಿ, ಭಾಳಷ್ಟು ಸತಿ ಹೋದಾಗೆಲ್ಲ ನೋಡಿ ಬರ್ತೀವಿ. ಆ ತಾಯಿ ಇದ್ರು ನಮಗೆ. ನಾವು ಹೊಸ್ದಾಗಿ ಬಂದಿದ್ದೆ ನಿಮ್ಮ ಮಠಕ್ಕೆ, ಒಂದು ಸತಿ ಹೋದ ಅಲ್ಲಿ ಹೋದಾಗ ಒಮ್ಮೆ ಅಲ್ಲಿ ಹೋಗಿ ಬರ್ತಿದ್ದೆ. ಹೊಸ್ದಾಗಿ ಒಂದು ಕಾರ್ ತೊಗೊಂಡಿದ್ದು ನಾವಿಲ್ಲಿ. ಕಾರ್ ತೊಗೊಂಡೋದಾಗ ಅಲ್ಲಿ ತೊಗೊಂಡೋದೆ ನಾನು. ತೊಗೊಂಡೋದಾಗ ಅವರ ಹತ್ರ ಹೋಗಿ ಕಾರ್ ತಂದಿನ್ರವ ಕುಂಡ್ರು ಬರ್ರಿ ಅಂತ ಹೇಳಿ ನಾನು. ಯಪ್ಪ ಒಂದು ದಿವ್ಸ ಕೂತಿಲ್ಲೋ ನನ್ನ ಕಾರ್ನಾಗ, ಊರು ಅಡ್ಡಾಡಿ ಇಲ್ಲೋ ನಾನು ಅಂದ್ರೆ ಅವರು, ನಾ ಅಡ್ಡಾಡಿಸ್ತೀನಿ ಬರ್ರಿ ಅಂತಂದ್ರು. ಏ ಬೇಡಪ್ಪ ಮಂದಿ ಎಲ್ಲ ಬೈತಾರೆ ಅಂತ. ಅವ್ರು ಯಾರು ಬೈಯೋರು ಬೈವಲ್ರ, ನಾ ಇರ್ತೀನಿ ಬರ್ರಿ ಅಂತ. ಮತ್ತು ಅವ್ರಿಗೆ ಹೇಳಿ ಮುಂದೆ ಕುಂಡ್ರಿಸಿ, ಏ ಮುಂದೆ ಕುಂಡ್ರಲ್ಲಪ್ಪ ನಾನಂದ್ರೆ, ನೀನು ಅವಿದಿ ಸುಮ್ಮ ಕುಂಡ್ರು ಮುಂದೆ ಅಂತ ಹೇಳಿದ್ರು. ಅವರು ಅಷ್ಟೇ ಆತ್ಮೀಯತೆಯಿಂದ ನನಗೆ ಹೇಳ್ತಿದ್ರು, ನೀನು ಎಲ್ಲಾರ ಬಂದೆ ಅಂದ್ರೆ ನೋಡು ಹಂಗೆ ಹೋಗಂಗಿಲ್ಲ, ಆ ಆಶ್ರಮದಾಗ ಊಟ ಮಾಡೇ ಹೋಗು, ಪ್ರಸಾದ ತೊಗೊಂಡು ಹೋಗ್ಬೇಕು. ಅದ್ರ ಸಲುವಾಗಿ ನಾನು 2 ಸತಿ ಹಂಗೆ ಬಂದೆ, ಮಾಡ್ಕೊಂಡಿಲ್ಲ, ಹಂಗೆ ಬಂದೆ. ಯಾಕೆ ಅಂತ ಕೇಳಿದ್ರು. ನನಗೆ ತಾಟು ಮಮ್ಮ ಬಟ್ಟೆ ತಂದಿಲ್ಲವ, ಅದಕ್ಕೆ ಬಂದೀನಿ. ಮೂರನೇ ಸತಿ ಹೋಗೋದ್ರಾಗ ನಮಗೆ ಬಟ್ಟೆ ಬೆಳ್ಳಿ ತಾಟು ಎಲ್ಲ ಮಾಡಿಸಿಟ್ರು.
ನಮಗ ವಜೆ ಆತು, ನಾವು ಹೋದಾಗ ಮಾಡ್ಕೊಂಬರಕ್ಕೆ ಚಾಲೂ ಮಾಡಿದ್ವಿ. ಅಂದರೆ ಸಂಸ್ಕಾರ ಏನು ಮಾಡ್ತದ ಅಂತಂದ್ರೆ ಒಬ್ಬ ಸ್ವಾಮಿನೂ ಬಗ್ಗಿಸ್ತದೆ. ಭಕ್ತಿ ಏನಾಗ್ತದೆ ಅಂದ್ರೆ ಒಬ್ಬ ಸ್ವಾಮಿನೂ ಬಗ್ಗಿಸ್ತದೆ. ಇವತ್ತು ತಾಟ ಐತೆ ಎಲ್ಲ ಒಟ್ಟು. ಈಗೂ ಹೋದಾಗಲ್ಲಿ ಪ್ರಸಾದ ತೊಗೊಂಬರ್ತೀವಿ. ಇವರು ಅಷ್ಟು ಹಕ್ಕಿಲೇ ಹೇಳ್ತಾರೆ, ಯಾಕೆ ಹಂಗೆ ಹೋಗ್ತೀರಿ ಅಂತ ಇವರು ಹಕ್ಕಿಲೇ ಹೇಳ್ತಾರೆ. ನಾವು ಹಕ್ಕಿಲೇ ಕೇಳಬೇಕಾಗ್ತದಲ್ಲ ಒಟ್ಟು. ಹಂಗೆ ಒಂದು ಸಂಸ್ಕಾರ ಇತ್ತು ಅಂದ್ರೆ ಮನುಷ್ಯ ಒಂದು ಸಂಸ್ಥೆ ಇಷ್ಟು ಮನೆಗಳು ಸಂಸ್ಕಾರವಂತರಾಗಿ ಬದುಕ್ತಕ್ಕಂಥ ವ್ಯವಸ್ಥೆ. ಇಲ್ಲಿಂದ ಯಾರ್ಯಾರು ಲಗ್ನ ಆಗಿ ಹೋಗಿದ್ದಾರೆ ಭಾಳಷ್ಟು ಜನ ಊರಲ್ಲಿ ಸಹಿತ ಭಜನೆ ಇಟ್ಕೊಳ್ತಕ್ಕಂಥ ಆ ಸಂಸ್ಕಾರ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈಗ ಭಾಳ ಜನ ಹೇಳ್ತಾರೆ, ಹೆಣ್ಮಕ್ಳಿಂದ ದೀಕ್ಷಾ ಕೊಡಿಸಿದ್ರು ಅಂತೆಲ್ಲ ವಾಟ್ಸಪ್ನಾಗ ಹಾಕ್ತಾರೆ ಈಗೆಲ್ಲ ಎಷ್ಟೋ ಜನ. ಆವಾಗ ಅಮ್ಮಾರು ನಮಗೆಲ್ಲ ಹೇಳಿದರು, ಮೂರ್ನಾಲ್ಕು ಜನ ಸ್ವಾಮಿಗಳಿದ್ರು, ಎಲ್ಲ ಊರು ಪಾದಯಾತ್ರೆ ಮಾಡಿರಿ, ಎಷ್ಟು ಮಂದಿ ಲೀಸ್ಟ್ ಮಾಡಿರಿ, ಒಂದು ನೂರಾರು ಮಂದಿ ಬಂದರೂ ಸಹಿತ ನೂರಾರು ಮಂದಿ ಲಿಂಗ ಕಟ್ರಿ, ಲಿಂಗ ನಾನು ತಂದಿಡ್ತೀನಿ ಅಂದ್ರೆ ಅವರು ಎಲ್ಲ ಲಿಂಗ ನಮ್ಮಿಂದಲೂ ಕೊಟ್ಟವು, ಅವರು ಎಲ್ಲ ಇಟ್ಕೊಂಡು ಎಲ್ಲ ಒಟ್ಟು ಒಂದು ನೂರಾರು ಮಂದಿಗೆ ಲಿಂಗ ಕೊಟ್ಟಿವಿ. ಅದಕ್ಕೆಲ್ಲ ದೀಕ್ಷಾ ಆತು. ಆಮೇಲೆ ಅಷ್ಟು ಮಂದಿ ಉಳ್ಕೊಂಡ್ರು. ಲೇಟಾಗಿ ಬಂದರು ಅವರೆಲ್ಲ, ನಮಗೂ ಬೇಕ್ರಿ ಅಂತ ಆಮೇಲೆ ಬಂದರು. ಸ್ವಾಮಿಗಳು ಹೋಗಿದ್ರು. ನಾನು ಅಮ್ಮಾರಿಗೆ ಹೇಳಿದೆ, ನೀವೇನೂ ಮಾಡಬೇಡ್ರಿ, ಇಷ್ಟು ಉಪದೇಶ ಮಾಡಿರಿ, ಕೈ ಹಸ್ತ ಇಡ್ರಿ, ಉಪದೇಶ ಮಾಡಿರಿ, ಹೆಣ್ಮಕ್ಳಿಗೆ ಸುಮ್ಮ ಕೊಡ್ರಿ. ಇಲ್ಲೋಯಪ್ಪ ನಾನು ಹೆಣ್ಮಗಳಿದ್ದೀನಿ, ಬೈತಾರೋ ನನ್ನ ಅಂದ್ರೆ, ಅವ್ರು ಯಾರು ಬೈತಾರೋ ನನಗೆ ಹೇಳ್ರಂತ ನನ್ನ ಹೆಸರು ಹೇಳ್ರಿ, ಏನಾಗೋದಿಲ್ಲ. ಮತ್ತೊಂದು 10-20 ಮಂದಿಗೆ ಹೆಣ್ಮಕ್ಳಿಗೆಲ್ಲ ತಾಯಿಂದನೇ ದೀಕ್ಷಾ ಕೊಡಿಸಿದ್ವಿ ಎಲ್ಲ. ಈ ಲಿಂಗಾಯತ ಧರ್ಮದಲ್ಲಿ ಗಂಡು ಮಕ್ಕಳಿಗೆ ಎಷ್ಟು ದೀಕ್ಷೆಯ ಹಕ್ಕೈತಿ, ಹೆಣ್ಮಕ್ಳಿಗೂ ಅಷ್ಟೇ ದೀಕ್ಷೆ ಹಕ್ಕದ. ನಮಗೇನು ಮಂತ್ರವನ್ನು ಕೊಡ್ತಾರೆ, ನಿಮಗೂ ಅದೇ ಮಂತ್ರವನ್ನು ಕೊಡ್ತಾರೆ. ಮಂತ್ರ ಎರಡಿಲ್ಲ ಇಲ್ಲಿ, ಬೇರೆ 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 ಜನ್ಮದ ಇದರಲ್ಲಿ ಬೇರೆ ಬೇರೆ ಇದೆಯಲ್ಲ. ಒಟ್ಟು ಹೆಣ್ಮಕ್ಳಿಗೆ ದೀಕ್ಷಾನೇ ಇಲ್ಲ, ದೀಕ್ಷಾನೇ ಇಲ್ಲ ನಮ್ಮಲ್ಲಿ ಇಲ್ಲ. ಯಾವ ಕೊಳ್ಳಗ ಲಿಂಗ ಬಂತಂದ್ರೆ ನಿಮಗೆ ಮುಟ್ಟು ತಟ್ಟಿ ಯಾವುದೂ ಇಲ್ಲ. ಇಂಥ ಇದನ್ನು ಕೊಟ್ಟಾಗ ಇಷ್ಟು ಖುಷಿ ಪಟ್ಟರು ತಾಯಿಯವರು, ಯಪ್ಪ ಇದೊಂದು ಹೊಸದು ಮಾಡಿಸಿದಲ್ವ ಅಂತಂದ್ರು. ಇದೇನು ಹೊಸದಲ್ಲಿ ತೋಡ್ರಿ, ಎಲ್ಲ ಹಳೇದೈತೆ, ಎಲ್ಲ ಶರಣರು ಮಾಡಿ ಹೋಗ್ಯಾರ, ಕಾಳಜಿ ಮಾಡಬೇಡ್ರಿ ನೀವು ಅಂತಂದ್ರು. ಆಮೇಲೆ ನಂತರ ಗಾಡಿ ಕೊಂಡಿಸ್ಕೊಂಡು ಇಡೀ ಊರೆಲ್ಲ ಅಡ್ಡಾಡಿಸಿ ಬಂದೆ. ಅಡ್ಡಾಡಿಸಿ ಬಂದಮೇಲೆ ಅಂದ್ರೆ ಅವ್ರು, ಭಾಳ ಖುಷಿ ಆಯ್ತು ನೋಡಪ್ಪ, ನಾವು ಹೊರಗೆ ಹೋಗಿದ್ದಿಲ್ಲ, ಹೊರಗೆ ತಂದೆ ನನ್ನ ಅಂತ, ಭಾಳ ಚಲೋ ಆತ್ರವ, ನಮಗೆಲ್ಲ ಊಟ ಮಾಡಿಸಿರಿ, ನಮ್ಮ ಅವ್ವಗಳಿಲ್ಲ, ನೀನೇನೋ ನಮ್ಮ ಅವನ್ನ ಅಡ್ಡಾಡಿಸಿ ನನಗೆ ಭಾಳ ಚಲೋ ಆಗುತ್ತಲ್ಲ ಅಂತ ಹೇಳಿದ್ರು ಅವ್ರಿಗೆ. ಭಾಳ ಖುಷಿ ಆದ್ರು ಅವರೆಲ್ಲ. ಹಿಂಗೆ ಒಬ್ಬ ತಾಯಿ ಮನಸ್ಸು ಮಾಡಿದರೆ, ಮನೆ ಬಿಟ್ಟರೆ, ಎಲ್ಲ ಸಂಸ್ಕೃತಿವಂತ ಜನರನ್ನು ಸಿಕ್ಕಿದ್ರು ಅಂತಂದ್ರೆ ಇಂಥ ಎಲ್ಲ ಹೆಣ್ಮಕ್ಳು ತಯಾರಾಗ್ತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೋಸ್ಕರ ಅಹಲ್ಯಾಬಾಯಿಯ ಒಂದು ಪ್ರವಚನದ ಜೊತೆಗೆ ನೀವೆಲ್ಲ ಹೆಣ್ಮಕ್ಳು ಇಷ್ಟು ತಯಾರಾಗಿರೋದು ಅವಳಿಗೂ ತೃಪ್ತಿ ಅದು, ನಮಗಿಂತಲೂ ಅವಳಿಗೆ ತೃಪ್ತಿ ಅದು. ನಾನು ಮಾಡಿದ್ದು ಉಳಿದಲ್ಲ ಸಾಕಂತ ಆಕಿ. ಅದಕ್ಕೆ ನಾವೇನಾದರೂ ಋಣ ಕೊಡೋದಿದ್ರೆ ಈ ಋಣ ಕೊಡೋದು, ಸಂಸ್ಕೃತಿಯನ್ನು ಉಳಿಸುವಂಥ ಋಣ ಕೊಡೋದು ನಾವೆಲ್ಲ. ಅದಕ್ಕೋಸ್ಕರ ಅಂಥ ಒಂದು ಅಹಲ್ಯಾಬಾಯಿ ಇತಿಹಾಸವನ್ನು ಅವುಗಳು ತುಂಬ ಚೆನ್ನಾಗಿ ಹೇಳ್ಕೊಂಡು ಬಂದರು. ತಾವು ಬಂದ್ರಿ, ಭಾಳ ಚಲೋ, ಸಂತೋಷ. ನಾಳೆ ಜ್ಞಾನದಾಸೋಹ ಅದ, ಪುರಾಣ ಮಂಗಲ ಅದ, ಆವಾಗೂ ಬರ್ರಿ ಅಂತ ಆಮಂತ್ರಣವನ್ನು ಕೊಡ್ತಾ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.